ಈ ಗಾದೆ ಮಾತು ಹೀಗಿದೆ: ತರುಬಿದವಗೂ ಓಡಿದವಗೂ ಸರಿಪಾಲು ಕಷ್ಟ, ತಾರುಬಿದವೇಗೂ ಓಡಿದವಗೂ ಸರಿಪಾಲು ಕಷ್ಟ. ಇಲ್ಲಿ ತರುಬು ಎಂದರೆ ಹಿಂದಿಕ್ಕಿ, ಅಡ್ಡಿಪಡಿಸಿ ಅಥವಾ ಹೊಡೆದು ಓಡಿಸುವುದು ಎಂದರ್ಥ. ಓಡಿದವ ಎಂದರೆ ಪಲಾಯನ ಮಾಡುವವನು. ಗಾದೆಯ ವಿಸ್ತರಣೆ ಮತ್ತು ಅರ್ಥ. ಈ ಗಾದೆಯು ಒಂದು ಸಂಘರ್ಷದ ಅಥವಾ ಅಹಿತಕರ ಪರಿಸ್ಥಿತಿಯ ಎರಡು ವಿಭಿನ್ನ ಪಾತ್ರಗಳ ಕಷ್ಟವನ್ನು ವಿವರಿಸುತ್ತದೆ. 1. ತರುಬಿದವನ, ಹಿಂದಿಕ್ಕಿದವನ, ಓಡಿಸಿದವನ ಕಷ್ಟ. ಒಬ್ಬನನ್ನು ಹಿಂಬಾಲಿಸಿ ಹೋಗುವವನಿಗೆ ಅಥವಾ ತೊಂದರೆ ಕೊಡುವವನಿಗೆ ಸುಲಭದ ಕೆಲಸವಿರುವುದಿಲ್ಲ. ಅವನು ಪ್ರಯತ್ನ ಪಡಬೇಕು, ಶಕ್ತಿ ವ್ಯಯಿಸಬೇಕು, ಗಮನ ಹರಿಸಬೇಕು ಮತ್ತು ಅಪಾಯವನ್ನು ಎದುರಿಸಬೇಕು. ತನ್ನ ಉದ್ದೇಶವನ್ನು ಸಾಧಿಸಲು ಆತನು ಆಯಾಸ, ಕೋಪ ಅಥವಾ ಹತಾಶೆಗೆ ಒಳಗಾಗಬೇಕಾಗುತ್ತದೆ. 2. ಓಡಿದವನ, ಪಲಾಯನ ಮಾಡಿದವನ ಕಷ್ಟ. ಯಾರೋ ಒಬ್ಬರ ಹಿಂದಿಕ್ಕುವಿಕೆಯಿಂದ ತಪ್ಪಿಸಿಕೊಳ್ಳಲು ಓಡುವವನ ಸ್ಥಿತಿಯೂ ಅಷ್ಟೇ ಕಷ್ಟಕರ. ಜೀವ ಉಳಿಸಿಕೊಳ್ಳಲು ಅಥವಾ ತೊಂದರೆಯಿಂದ ಪಾರಾಗಲು ಅವನು ಭಯ, ಆತಂಕ, ವೇಗದ ಓಟದ ಆಯಾಸ ಮತ್ತು ಹಿಂದಿನಿಂದ ಬರುವ ಅಪಾಯದ ನಿರಂತರ ಒತ್ತಡವನ್ನು ಅನುಭವಿಸಬೇಕಾಗುತ್ತದೆ. ಸಾರಾಂಶ: ಒಂದು ವಿವಾದ ಅಥವಾ ಹೋರಾಟದ ಸಂದರ್ಭದಲ್ಲಿ ಯಾರು ಆಕ್ರಮಣ ಮಾಡುತ್ತಾರೆಯೋ ತರುಬಿದವರು ಮತ್ತು ಯಾರು ರಕ್ಷಣೆಗಾಗಿ ಓಡಿ ಹೋಗುತ್ತಾರೆಯೋ ಓಡಿದವರು ಇಬ್ಬರಿಗೂ ಒಂದೇ ರೀತಿಯ ಕಷ್ಟ ಮತ್ತು ಯಾತನೆ ಇರುತ್ತದೆ. ಒಬ್ಬನು ಇನ್ನೊಬ್ಬನಿಗೆ ತೊಂದರೆ ಕೊಡಲು ಅಥವಾ ಅಡ್ಡಿಪಡಿಸಲು ಶ್ರಮವಹಿಸಿದರೆ ಇನ್ನೊಬ್ಬನು ಆ ತೊಂದರೆಯಿಂದ ತಪ್ಪಿಸಿಕೊಳ್ಳಲು ಶ್ರಮವಹಿಸುತ್ತಾನೆ. ಹೋರಾಟ ಅಥವಾ ಸಂಘರ್ಷದ ಪರಿಣಾಮಗಳು ಭಾಗವಹಿಸುವ ಇಬ್ಬರ ಮೇಲೂ ಸಮಾನವಾಗಿ ದುಬಾರಿಯಾಗುತ್ತವೆ. ಯಾರೂ ಸಂಪೂರ್ಣವಾಗಿ ಸುಲಭವಾಗಿರುವುದಿಲ್ಲ. ಈ ಗಾದೆಯು ಜೀವನದಲ್ಲಿ ಯಾವುದೇ ಸಮಸ್ಯೆ, ವಿವಾದ ಅಥವಾ ಕಲಹವು ಎರಡೂ ಪಕ್ಷಗಳಿಗೆ ನೋವು, ಆಯಾಸ ಮತ್ತು ತೊಂದರೆಯನ್ನು ತರುತ್ತದೆ ಎಂಬ ಸಾರ್ವತ್ರಿಕ ಸತ್ಯವನ್ನು ಒತ್ತಿಹೇಳುತ್ತದೆ. ಒಬ್ಬರು ಇನ್ನೊಬ್ಬರಿಗೆ ಕಷ್ಟ ಕೊಟ್ಟರೆ ಆ ಕಷ್ಟವನ್ನು ಕೊಡುವ ಪ್ರಕ್ರಿಯೆಯೂ ಸುಲಭವಲ್ಲ.